ಚಿಕನ್ ಚಿಕನ್.
ನೀನೇನ ಮಾಡ್ತಾ ಇರೋದು ಮನ್ಸ್ ಮುಟ್ಟೆ?
ಈ ಕಡೆ ಒಂದು ಪಾಲು ತಗೊಂಡು ಹಿಂಗೆ ಉಜ್ಜಿ ಉಜ್ಜಿ ಉಜ್ಜಿ. ದುಡ್ಡಿಲ್ವಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Keerthana YouTube channel. Guys, ಎಲ್ಲ ಫನ್ ಎಲ್ಲ ಮುಗಿಸ್ಕೊಂಡು, ಗೇಮ್ ಎಲ್ಲ ಮುಗಿಸ್ಕೊಂಡು ಈಗ ಅಕ್ಕನ ಮನೇಲಿ ಬಂದಿದ್ದೀವಿ. ಬನ್ನಿ, ಯಾರ್ಯಾರೆಲ್ಲ ಇದ್ದಾರೆ, ಏನೇನೆಲ್ಲ ಮಾಡ್ತೀವಿ ತೋರಿಸ್ತೀವಿ. ಗಾಯ್ಸ್, ಇವರು ನಮ್ಮ ಬಾಬಾಜಿ, ಇದು ಬೇರೆ ಇದು. ಇವರು ನಮ್ಮ ಅಕ್ಕಾಜಿ.
ಇವರು ನನ್ನ ಅಳಿಯ ಆಗ್ಬೇಕು. ಅಶ್ವಿನಿ ಅಕ್ಕ, ಅಶ್ವಿನಿ ಅಕ್ಕ, ಇವ್ರ ಅತ್ತೆ ಅಲ್ವಾ? ಕಾಲು ಪುಳಿ ಎಣ್ಬೇಕು.
ಹಾಯ್ ಅಶ್ವಿನಿ ಅಕ್ಕ, ಬ್ಯುಸಿ ಆಗ್ಬಿಟ್ಟವ್ರೆ ಗೈಸ್ ಅವರು. ಬಾವಾ, ನೀನ ಮಾಡ್ತಾ ಇರೋದು ಚಂದು?
ಚಿಕನ್ ಮಾಡಿ.
ಜೋರಾಗಿ ಹೇಳು.
ಚಿಕನ್ ಚಿಕನ್ ಮಾಡಿ.
ನೀನೇನ ಮಾಡ್ತಾ ಇರೋದು ಮನ್ಸ್ ಮುಟ್ಟೇಳು.
ನೋಡು.
ಕೈಯಲ್ಲಿ ಸೌಟು ಇದೆ. ಇದೇನಕ್ಕೆ ಬಾವ?
ನೋಡ್, ಕಲ್ತ್ಕೊ, ಮದ್ವೆ ಆಗು ಹೋದ್ಮೇಲೆ.
ಯಾಕ್ ನಮ್ಮ ಮುದ್ದು ಅಳಿಸ್ತಿದ್ದೀರಾ?
ನಿನ್ ಮುದ್ದುಗೆ ನನ್ ಮಗ ಇನ್ನು ಓದ್ಸಂತೆ, ಓದಿಸಕ್ ಆಗ್ತಿದ್ದಾನೆ.
ನೀನ್ ಯಾರಿನ್ನು? ಯಾರ್ ನೀನು? ಯುವಾನ್ ನೀನೇನಾ? ಯಾರಪ್ಪ? ನಿಮ್ಮ ಅಪ್ಪ ಅಮ್ಮನ ನೇಮ್ ಹೇಳು. ನಿಮ್ಮ ಅಪ್ಪ ಅಮ್ಮನ ನೇಮ್. ಮುದ್ದು, ಮುದ್ದು.
ಏನ್ ಹೇಳ್ತಿದ್ದೆ ಮಗ?
ಹೆಂಗ್ ನಗ್ತಾವ್ ನೋಡುನು.
ನಿಂತಲು, ಅನ್ನ ತಲು, ಅನ್ನ ತಲು, ಅನ್ನ ತಲು, ತಲು.
ಬನ್ನಿ ಬನ್ನಿ ಜನರೇ, ಜನರೇ ಬನ್ನಿ ಬನ್ನಿ. ಯಾವ ಡೈಲಾಗ್ ಹೇಳಿ? ಜನರೇ ಬನ್ನಿ ಬನ್ನಿ. Nishu, ಈಗ ಬಂದ್ರಾ? ಯಾರ ಡೈಲಾಗ್ ಹೇಳೋದು? ಡೈಲಾಗ್ ಹೇಳ್ತೀನಿ, ಯಾರ್ದು ಅಂತ ಹೇಳ್ಬೇಕು, ಆಯ್ತಾ? ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ. ಯಾರ್ದು? ಬೇಬಿ ಮುದ್ದು ಇಲ್ಲಿ. ಡ್ಯಾಪ್ಸನ್. ನಮ್ಮ ಅಕ್ಕ ಚಿಕನ್ ಮಾಡ್ತಿದ್ದಾಳೆ, ಕುಕ್ಕಲ್ಲಿ ಎಕ್ಸ್ಪರ್ಟ್. ಮೊಟ್ಟೆ ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದಾಳೆ.
ಚಿಕನ್ ಗ್ರೇವಿ.
ಚಿಕನ್ ಗ್ರೇವಿ ಮಾಡ್ತಿದ್ಯಾ? ಇದು ಸಾಂಬಾರ ಗ್ರೇವಿನಾ? ಇದು ಸಾಂಬಾರ್. ನೀಟಾಗಿ ಕಲ್ತ್ಕೊಳ್ಳಿ, ನಮ್ಮ ಬಾವಂಗ್ ಮಾಡಿಕುರಂತೆ, ಆಯ್ತಾ? ನೆಕ್ಸ್ಟ್ ಗ್ರೇವಿ ಮಾಡ್ತಾಳಂತೆ, ಅದನ್ನು ನೀಟಾಗಿ ನೋಡ್ಕೊಳ್ಳಿ, ಓಕೆ? ಈಗ ನೆಕ್ಸ್ಟ್ ಟ್ರಿಪ್ ಯಾವಾಗ ನೆಕ್ಸ್ಟ್?
ದುಡ್ಡಿಲ್ವಲ್ಲ.
ಓ ಮೈ ಗಾಡ್, ನೀವ್ ಹಿಂಗ್ ಹೇಳ್ಬಾರ್ದು, ನೀವ್ ಹಿಂಗ್ ಹೇಳ್ಬಾರ್ದು ದುಡ್ಡಿಲ್ಲ ಅಂತ.
ಕಾಸಿಲ್ವಲ್ಲ.
ಯಾರ್ ಡೈಲಾಗ್ ಇದು?
ಪೈಸೆ ಇಲ್ವಲ್ಲಮ್ಮ.
ಓ ಮೈ ಗಾಡ್, ಗೊತ್ತಾಯ್ತು ಅದು ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ, ಹುಡುಗನ ಅದು. ಪೈಸೆ ಇಲ್ವಲ್ಲಮ್ಮ. ಬರುತ್ತೆ ಬಿಡಿ, ತಲೆ ಕೆಡ್ಸ್ಕೋಬೇಡಿ. ನಿಮ್ಗಿಲ್ಲ ಅನ್ನುತ್ತಾ ಅಮೌಂಟು?
ಪೈಸಾ ಬಂದಾಗ ಟ್ರಿಪ್ಪು ರೆಡಿ.
ರೆಡಿ. ನೀವು ಬಿಡಿ, ಹೋಗ್ತಾ ಇರ್ತೀರಾ, ಯಾರಿಗ್ ಗೊತ್ತು, ಸುಮ್ನೆ ಹೋಗ್ತಾ ಇರ್ತೀರಾ ಬಾಬಾ ನೀವೆಲ್ಲ. ಗೈಸ್, ನಮ್ಮ ಅಶ್ವಿನಿ ಅಕ್ಕ ಚಿಕನ್ ಮಾಡ್ತಿದಾರೆ, ನಮ್ಮ ಅಶ್ವಿನಿ ಅಕ್ಕ ಗೈಸ್.
ಇಲ್ಲ ಗೈಸ್, ಮಾಡ್ತಿರೋದು ಸುಮಂತ್ ಮತ್ತೆ ಚಂದನ್ ಅವ್ರದ್ದು.
ಇವ್ರ ಸೌಟು ಅಳ್ಳಾಡ್ಸಕ್ ಹೋಗಿದ್ದಾರೆ.
ಇಲ್ಲ ಗೈಸ್, ಜಸ್ಟ್
ಗಮ್ ಅಂತಿದ್ಯಾ?
ಸ್ಮೆಲ್ ಚೆನ್ನಾಗಿದೆ.
ಗೊತ್ತಾಗೋಯ್ತು. ಬೆಂದಿದ್ಯಾ ಈಗ? ಗೊತ್ತಾಯ್ತಲ್ಲ.
ಇನ್ನ ಬೇಯ್ಬೇಕು.
ಎಷ್ಟು ಬೇಯ್ಬೇಕು?
ಇನ್ನೂ ಒಂದ್ 10 ನಿಮಿಷ ಬೇಯ್ಬೇಕು, ಯಾಕೆಂದ್ರೆ ಮಸಾಲೆ ಗ್ರೇವಿಗೆ ಇಟ್ಕೊಂಡಿಲ್ಲ.
ಹೌದಾ?
ಸಪರೇಟ್ ಇದೆ.
ಅದ್ ಹೆಂಗ್ ಹಿಡ್ಕೊಳ್ಳುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀರಾ ಪ್ಲೀಸ್?
ಚಿಕನ್ಗೆ ಮಸಾಲೆ ಹಾಕಿ ಚೆನ್ನಾಗಿ ಬೇಯಿಸಿದಾಗ ಚಿಕನ್ ಒಂಥರ ಫ್ಲೇವರ್ ಬರುತ್ತೆ. ಅದು ಇನ್ನ ಬಂದಿಲ್ಲ ಅದು.
ಹೌದಾ?
ಇನ್ನ ಹಸಿ ಹಸಿ ಸ್ಮೆಲ್.
ಅದ್ ಗೊತ್ತಾಗದ ಹೆಂಗೆ? ಎಣ್ಣೆ ಏನಾದ್ರು ಬಿಟ್ಕೊಳ್ಳುತ್ತಾ?
ಹಾ, ಎಣ್ಣೆ ಬಿಟ್ಕೊಳ್ಳುತ್ತೆ.
ಅದ್ ಹೆಂಗ್ ಬಿಟ್ಕೊಳ್ಳುತ್ತೆ?
ನೀವು ನೋಡಿಲ್ಲ ಅನ್ಸುತ್ತೆ. ಚಿಕನ್ ತನ್ನಿ, ತೋರಿಸ್ತೀನಿ.
ತಂದಿದ್ದೀನಿ ಈಗ. ಕಡೆ ಚಿಕನ್ ರೆಡಿ ಆಗ್ತಿದೆ.
ಅಶ್ವಿನಿ ಅಕ್ಕ, ಎಣ್ಣೆ ಬಿಡ್ಕತ ನೋಡ್ ಬನ್ನಿ.
ಎಣ್ಣೆ ಬಿಟ್ಟಿಲ್ಲ, ಎಣ್ಣೆ ಬಿಡಕ್ಕೆ ಟೈಮ್ ತಗೊಳುತ್ತೆ, ಸಮ್ ಟೈಮ್ಸ್ ಬೇಕು. ನೋಡಿ, ಇನ್ನ ಇವಾಗ ಇನ್ನ ಕುದೀತಾ ಇದೆ ಅಂದ್ರೆ ಇನ್ನೊಂದ್ 5 ನಿಮಿಷ ಕುದ್ರೆ ಗ್ರೇವಿ ರೆಡಿ.
ಪಿಡ್ಡೆಗಳು ಬಂದು.
ಅಡಿಗೆ ಮನೆಗೆ ಯಾರು ಬಂದಿದ್ರು? ನಂಟ್ರು ಹೊಸದಾಗಿ ಬಂದಿದ್ದೀರಲ್ಲ.
ಹೊಸದಾಗಿ ಅತಿಥಿಗಳು ಬಂದಿದ್ದಾರೆ, ಸತ್ಕಾರ ಮಾಡಿ ಬನ್ನಿ.
ಹಾಯ್ ಕೀರ್ತು, ಹೆಂಗಿದೆ ಎಕ್ಸ್ಪೀರಿಯನ್ಸ್? ಎಲ್ಲಿದ್ದೀರಾ ನೀವು?
Good good.
ಏನ್ ಮಾಡ್ತಾ ಇದ್ದೀರಾ? ಒಂಚೂರು ಎಕ್ಸ್ಪ್ಲೈನ್ ಮಾಡಿ.
ಈ ಸೋಪನ್ನು ಹೀಗೆ ಹಚ್ಚಿ, ಇದನ್ನ ಎತ್ತಿ, ಈ ಕಡೆಯಿಂದ ಒಂದು ಪಾಲು ತಗೊಂಡು ಹಿಂಗೆ ಉಜ್ಜಿ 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 ನೀಟಾಗಿ ಕ್ಲೀನ್ ಮಾಡಿ ಮಾಡ್ಬಿಟ್ಟು ಹೆಂಗ್ ಮಡಗ್ಬೇಕು.
ಓಕೆ. ಓಕೆ. ಹಾ ಹಾ ಜಿಡ್ಡೆಲ್ಲ ಹೋಗುತ್ತೆ ಕೀರ್ತವ್ರೆ?
ಹಾ, ಹೋಗುತ್ತೆ.
ಯಾವುದು ಅದು? ವಿಮ್ಮ ಯಾವ್ದದು?
ವಿಮ್ಮೆನೆ ಸೋಪ್, ಅದೇನಂತ ಗೊತ್ತಿಲ್ಲ.
ಹೆಂಗ್ ಕೀರ್ತವ್ರೆ, ಪಾತ್ರೆ ತೊಳಿತಿದ್ದೀರಾ ನೀಟಾಗಿ, ಯಾವ್ದು ಸೋಪ್ ಏನಂತ ಹೇಳಲ್ವಾ ನೀವು ನಮ್ಗೆ?
ನೆಕ್ಸ್ಟ್ ತೊಳಿಬೇಕಾದ್ರೆ ಬ್ರ್ಯಾಂಡ್ ನೇಮ್ ತೋರಿಸ್ಬಿಟ್ಟು ತೊಳಿತೀನಿ.
ಒಂದ್ಸಲ ವ್ಯೂಸ್ ಅಲ್ಲಿ ನಿಮ್ದ್ರಲ್ಲಿ ಬ್ಲಾಗ್ ಅಲ್ಲಿ ಯಾವ್ದು ಸೋಪು ಮತ್ತೆ ಗಲೀಜೆಲ್ಲ ಹೋಗುತ್ತಾ?
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಯಾವ ಸೋಪ್ ತೆಗೆದ್ರೆ ಯಾವ ತರ ಕ್ಲೀನ್ ಆಗುತ್ತೆ, ಆಮೇಲೆ ಎಷ್ಟು ಹಾಕೊಂಡ್ಬೇಕು ಸೋಪು, ಆಯಿಲ್ ಎಷ್ಟು ಹಾಕೋಬೇಕು, ಆಮೇಲೆ ಯಾವ ತರ ಉಜ್ಬೇಕು, ಅದನ್ನೆಲ್ಲ ತೋರಿಸ್.
ಎಣ್ಣೆ ಜಿಡ್ಡೆಲ್ಲ ಹೋಯ್ತಾ? ಜಿಡ್ಡೆಲ್ಲ ಹೋಗುತ್ತೆ ಈ ಸೋಪಲ್ಲಿ?
ಅಲ್ಲ, ಇನ್ನೂ ತೊಳೆದಿಲ್ಲ ನಾನು.
ಅಲ್ಲ, ಒಂದ್ಸಲ ತೊಳಿಬೇಕಾ, ಎರಡ್ ಸಲ ತೊಳಿಬೇಕಾ? ಎಷ್ಟ್ ಸಲ ಹೋಗುತ್ತೆ ಜಿಡ್ಡು?
ಈ ಮನೇಲಿ ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ತೊಳೆದಾದ್ಮೇಲೆ ತೋರಿಸ್ಲಾ?
ತೊಳ್ದಾದ್ಮೇಲೆ ತೋರಿಸಿ, ಜಿಡ್ಡೆಲ್ಲ ಹೆಂಗ್ ಹೋಗಿದೆ ಏನಂತ ನಮ್ಗೊಂದ್ ಸ್ವಲ್ಪ ಹೇಳಿ.
ಇಲ್ಲಿ ನೋಡಿ.
ಇಲ್ಲ, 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 ಜೂಮ್ ಆಗ್ತೀವಿ. ಇದೇನು ಕೀರ್ತವ್ರೆ, ಅಲ್ಲೇ ಇದೆಯಲ್ಲ ಜಿಡ್ಡೆಲ್ಲ?
Wait, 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 ಜಿಂಗ್ ಜಿಂಗ್ ಜಿಂಗ್. Oh my God.
ಇಲ್ಲ, ನಮಗ್ ಸಮಾಧಾನ ಆಗೇ ಇಲ್ಲ.
ಪಳ ಪಳ ಅಂತ ಹೊಳಿಬೇಕು.
ನಮಗೆ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ ಗೊತ್ತಾ? ಒಂದ್ಸಲ ತೊಳೆದ್ರೆ ಕ್ಲೀನ್ ಆಗ್ಬೇಕು.
ಅಡ್ವರ್ಟೈಸ್ ಅಲ್ಲಿ ಅಡ್ವರ್ಟೈಸ್ ಅಲ್ಲಿ ಚೀ ಅಂತ ತೊಳೆದ್ಬಿಟ್ಟು ಈಗ ಒಂದ್ ಸ್ವಲ್ಪ ಆನ್ ಮಾಡ್ಬಿಟ್ಟು ಚೀ ಚೀ ಅಂತ ಅಂದ್ಬಿಟ್ಟು
ಈಗ ತೋರಿಸಿ ನಮ್ಗೆ ಒಂದ್ಸಲ.
ಅಂತ ಹೊಳಿತಿದೆ.
ಎಲ್ಲ ಅಲ್ಲೇ ಇದೆ.
ನಮಗ್ ನಂಬಿಕೆನೆ ಬರ್ತಾ ಇಲ್ಲ ಪಳ ಪಳ ಅಂತ.
ಈಗ ಅಡ್ವರ್ಟೈಸರ್ ನಾವೇನ್ ಮಾಡ್ಬೇಕು?
ತಗೋ ಹೊಡಿಬೇಕು.
ನೀವು ಕೇಸ್ ಹಾಕಿ ಅವರಿಗೆ.
ಹಾ, ಹಂಗಂತೀರಾ?
ಓ ಎಸ್, ಕೇಸ್ ಹಾಕಿ, ಕೇಸ್ ಹಾಕಿ ಅವರಿಗೆ. ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿ. ಆಗತ್ತೆ. ನೀವ್ ಎಲ್ಲಿದ್ದೀರಾ ಅಂತ ಗೊತ್ತಾಗ್ಲಿಲ್ವಲ್ಲ ಕೀರ್ತವ್ರೆ?
ನಾವು ನಮ್ಮ ಅಕ್ಕನ ಮನೇಲಿ ಇದೀವಿ.
ಹೌದಾ? ನಿಮ್ಮ ಅಕ್ಕವ್ರ ಹೆಸರು?
ಚಂದನ ಅಂತ.
ಹೌದು.
ಹೊಟ್ಟೆ ಹಸಿತಿತ್ತು.
ಹಾ ಹಾ ಹಾ, ಚಿಕನ್ಗೆ?
ಚಿಕನ್ ಮಾಡಿದ್ರು. ಚಿಕನ್ಗೆ ರೈಸು.
ಹೌದಾ?
ತಿನ್ನಕ್ಕೆ ನಾವುಗಳು.
ಹಾ ಹಾ ಚಿಕನ್ ನೀವು ತಿಂದ್ರ, ನೀವು ಚಿಕನ್ ತಿಂದ್ರ? ಚಿಕನ್ ನೀವು ತಿಂದ್ರ, ನೀವೇ ಚಿಕನ್ ತಿಂದ್ರ?
ಚಿಕನ್ ಜಾಸ್ತಿ ಎಗರಾಡ್ತಿತ್ತು, ಅದಕ್ಕೆ ನಾನು ಫ್ರೈ ಮಾಡ್ಬಿಟ್ಟು ನಾವೇ ತಿಂದ್ಬಿಟ್ವಿ.
ಹೌದಾ? ಸಾಂಬಾರೇನ ಮಾಡಿರ್ಲಿಲ್ವಾ?
ಸಾಂಬಾರೇನೆ.
ಹಾ ಹಾ
ಹಸಿ ತಿನ್ನಕ್ಕಾಗುತ್ತಾ?
ಹೌದಾ? ಅಡ್ಗೆ ಹೆಂಗಿತ್ತು? ಅಡ್ಗೆ ಎಲ್ಲ ಹೆಂಗಿತ್ತು?
ಅದಕ್ಕೆ ನೀವು ತಿನ್ಲಿಲ್ವಾ?
ಇಲ್ಲಪ್ಪ, ನಾವು ನಿಮ್ಮಷ್ಟೆಲ್ಲ ತಿನ್ನಕ್ಕಾಗಿಲ್ಲ.
ನಾಳೆ ಮಾಡಿದ್ದು.
ಅದಕ್ಕೆ ನಮ್ಗೆ ಚಿಕನೇ ತಿನ್ನಕ್ಕಾಗಿಲ್ಲ.
ನಾನಲ್ಲ ಮಾಡಿದ್ದು.
ಹಂಗಿದ್ರೆ ಚಿಕನ್ ತಿನ್ಬೋದು. ನನ್ ಮಗ ತಿಂದ ಒಂದ್ ಎರಡ್ ಮೂರ್ ಪೀಸ್.
ಮತ್ ಮತ್ತೆ ಇದಕ್ಕೆ ಏನ್ ಕಮೆಂಟ್ ಕೊಟ್ರಿ ನೀವು?
ಹೇಳಿದ್ರಲ್ಲ.
ಗೈಸ್, ಇದು ಕೊಳೆ ಹೋಗ್ತಿಲ್ಲ, ಲಾಸ್ಟ್ ಉಸುತ್ತೀನಿ ಗೈಸ್. ಇವೆಲ್ಲ ಹಾಕೋತಾರ ಮೇಲೆ.
ಸಾರಿ ಗೈಸ್, ಇವರು ಕ್ಲೀನ್ ಆಗಿ ಮೈ ಕೈನ ಬಗ್ಸಿ ಪಾತ್ರೆ ತೊಳಿತಾ ಇಲ್ಲ ಅಂತ ನಮಗ್ ಫೀಲ್ ಆಗ್ತಿದೆ ಗೈಸ್.
ಇಲ್ಲ, ನಾನು ಉಜ್ಜೆ ಇಲ್ಲ, ಅದು ಸುಮ್ ಡೆಮೋ ತೋರಿಸಿದ್ದೀನಿ.
ಡೆಮೋ ತೋರ್ಸಿದ್ರೆ ಕ್ಲೀನ್ ಆಗ್ಬೇಕು ಒಂದೇ ಸಲಿಗೆ.
ನಾವು ಉಜ್ಜಂಗ್ ಉಜ್ಜಿದ್ರೆ ಹೋಗುತ್ತೆ. ಅಡ್ವರ್ಟೈಸ್ ಉಜ್ಜಂಗ್ ಉಜ್ಜಿದ್ರಲ್ಲ, ಅದಕ್ಕೆ ಹೋಗ್ಲಿಲ್ಲ.
ಓ, ಇವಾಗ ನೀವು ಡೆಮೋ ತೋರ್ಸಿದೀರಾ?
ಅಡ್ವರ್ಟೈಸ್ ತೋರಿಸಿದ್ರೆ ಡೆಮೋ ಅದನ್ನ ತೋರಿಸಿದ್ದು.
ಓಕೆ ಕೀರ್ತವ್ರೆ.
ಸೋಪ್ ತಗೊಳಕ್ ಮುಂಚೆ ಅಂಗಡಿಯವ್ರ ಹತ್ರ ನೋಡಿ ಯೋಚನೆ ಮಾಡಿ ತಗೊಳ್ಳಿ.
ಸರಿ, okay, done, bye, take care. ನೀಟಾಗಿ ಪಾತ್ರೆ ತೊಳೆದು ನೀಟಾಗಿ ಜೋಡಿಸಿ. ನಾವು ಹೋಗಿ ಬರೀಬೇಕು. Good night.
Soap ಹೋಗಂಗ್ ತೊಳಿ. ನೋಡಿ ಗಾಯ್ಸ್, ಕೀರ್ತನ ಮುದ್ದೆ ಮಾಡ್ತಾ ಇದ್ದಾಳೆ ಅವ್ರ ಬಾವಂಗೋಸ್ಕರ. ಅವ್ರ ಬಾವಂಗೋಸ್ಕರ ಮುದ್ದೆ ಮಾಡ್ತಾ ಇದ್ದಾಳೆ.
ಮುದ್ದೆ ಮುದ್ದೆ. ನಿಂಗೂ ಬೇಕಾ?
ಮುದ್ದೆ ಹೆಂಗ್ ಮಾಡೋದು ಕೀರ್ತನ?
ಫಸ್ಟ್ ನೀರು ಕುದಿಯಕ್ಕೆ ಇಡಬೇಕು.
ಹಾಂ.
ಅದು ಚೆನ್ನಾಗಿ ಕುದ್ದಾದ್ಮೇಲೆ ಹಸಿಟ್ಟು ಹಾಕೋಬೇಕು.
ಏನು ಹಸಿಟ್ಟು?
ನಿನಗೆ ಯಾವ ಹಸಿಟ್ಟಲ್ಲಿ ಮುದ್ದೆ ತಿನ್ಬೇಕು ಅನ್ಸುತ್ತೋ.
ನೀವೇನು ಹಾಕ್ತೀರಾ ಹೇಳಿ.
ನಾವೀಗ ರಾಗಿ ಹಸಿಟ್ಟು ಹಾಕ್ತೀವಿ.
ಹೌದಾ?
ಹಾ, ರಾಗಿ ಮುದ್ದೆ.
ಹ್ಞೂ.
ನಿಮಗ್ ಮೈದಾ ಮುದ್ದೆ ಬೇಕು ಅಂದ್ರೆ ಮೈದಾ ಮುದ್ದೆ ಮಾಡ್ಕೊಳ್ಳಿ.
ಹ್ಞೂ.
ರಾಗಿ ಮುದ್ದೆ ಬೇಕು ಅಂದ್ರೆ ರಾಗಿ ಮುದ್ದೆ ಮಾಡ್ಕೊಳ್ಳಿ. ಈಗ ನೀರಿಗೆ ಎಷ್ಟು ಹಸಿಟ್ಟು ಬೇಕೋ ಅಷ್ಟನ್ನ ಹಾಕೋಬೇಕು.
ಹ್ಞೂ. ಹ್ಞೂ.
ಅದನ್ನ ಸ್ವಲ್ಪ ಬೇಯಕ್ಕೆ ಬಿಡಬೇಕು.
ಹ್ಞೂ.
ನಿನಗೂ ಬೇಕು ಅಂದ್ರೆ ಹೇಳು.
ನಂಗೆ ಬೇಡ, ನಮ್ದಲ್ಲೇ ಊಟ ಆಯಿತು.
ಒಂದ್ ಸ್ವಲ್ಪ ತಿನ್ನು.
ಬೇಡ.
ಇಲ್ಲ.
ಏನು ಹೇಳು?
ಈಗ ನಿಂಗೆ ಯಾವ್ಯಾವ ಹಸಿಟ್ಟು ಗೊತ್ತು, ಎಷ್ಟು ಗೊತ್ತು ಅಂತ ಹೇಳು, ಆಯ್ತಾ? ನಾನು ಲೆಕ್ಕ ಕೌಂಟ್ ಮಾಡ್ತೀನಿ, ಆಯ್ತಾ? ಹಾ, ಹೇಳು.
ಅಕ್ಕಿ ಹಸಿಟ್ಟು, ಗೋಧಿ ಹಸಿಟ್ಟು, ರಾಗಿ ಹಸಿಟ್ಟು, ಮೈದಾ ಹಸಿಟ್ಟು, ಕಡಲೆ ಹಿಟ್ಟು,
ಹಾ, ಐದಾಯ್ತು.
ಜೋಳದ ಹಿಟ್ಟು,
ಹಾ.
ಯಾವುದು?
ರಾಗಿ ಹಸಿಟ್ಟು ಹೇಳ್ದಾ?
ಫಸ್ಟ್ ಅದೇ.
ಓಕೆ, ಆರಾಯ್ತು.
ಆಮೇಲೆ ಇನ್ಯಾವ್ದೈತೆ? ಇನ್ಯಾವ್ದೈತೆ? ರವೆದೇನು ಮೊಬೈಲ್ ಹಿಟ್ಟೇನಲ್ಲ.
ಹ್ಞೂ, ಯಾವುದೊಂದು ಹೇಳು.
ಅಷ್ಟೇ ನಂಗೆ ಗೊತ್ತಿಲ್ಲ, ನಾವು ಯೂಸ್ ಮಾಡೋದಷ್ಟೇ. ಹ್ಞೂ.
ಚೆನ್ನಾಗಿ ಮುದ್ದೆನ
ಹ್ಞೂ, ಏನು ಮಾಡಬೇಕು?
ತಿರುಗಬೇಕು.
ಹ್ಞೂ, ಮಂಡ್ಯದಲ್ಲಿ ಏನು ಫೇಮಸ್ಸು?
ರಾಗಿ ಮುದ್ದೆ, ನಾಟಿ ಕೋಳಿ ಸಾಂಬಾರು. ನೋಡಿ, ಈ ತರ ಒಂದ್ ಹದ ಬರ್ಬೇಕು.
ಹ್ಞೂ, ಬಂತಾ?
ಬಂತು.
ಹ್ಞೂ.
ಹಂಗೆ ಕಟ್ತೀಯಾ ಅಥವಾ ತುಪ್ಪ ಕೈಗೆ ಹಾಕೊಂಡು ಕಟ್ತೀಯಾ?
ನಾನೆಲ್ಲ ಹಂಗೆ ಕಟ್ತೀನಿ.
ಅದು ಒಂಚೂರು ಅದು ತುಪ್ಪ ಫ್ಲೇವರ್ ಬರಲಿ ಅಂತ ಹಾಕ್ತಾರೆ, ಒಬ್ಬೊಬ್ರು ಒಳಗಡೆನೆ ಹಾಕ್ತಾರೆ.
ಬರ್ಲಿ ಅಂತ ಒಬ್ಬೊಬ್ರು
ಗೈಸ್, ಕೀರ್ತನ ಮುದ್ದೆ ಕಟ್ತಾ ಇದ್ದಾಳೆ. ಕರೆಕ್ಟಾ ಇಲ್ವಾ ಕಮೆಂಟ್ ಮಾಡಿ ಹೇಳಿ. ಯಾರು ದೊಡ್ಡವರು ನೋಡ್ತಾ ಇದ್ದೀರಾ, ಆಂಟಿದಿರು, ಯಾರಿಗೆ ಮುದ್ದೆ ಮಾಡಕ್ ಬರುತ್ತೆ ಅವ್ರು ಹೇಳಿ ನೋಡಿ.
ಆಂಟಿದಿರು. ನಾವ್ಗಳು ಮಾಡ್ತಿಲ್ವ ಈಗ?
ಅದೇ ನೋಡೋರು ಹೇಳ್ತಾ ಇದ್ದೀನಿ. ಫೈನಲಿ ಮುದ್ದೆ ಆಗಿದೆ.
ಏನ್ ಅಂದ ಚಂದ ಬೇಕಾ? ತಿಂದಾದ್ಮೇಲೆ ಎಲ್ಲ ಅಗಿಯೋದೆ ತಾನೇ ಬೈ.
ಗೈಸ್, ಮುದ್ದೆ ಅಗಿತೀರಾ ನುಂಗ್ತೀರಾ ನೀವೇ ಹೇಳಿ.
ಮುದ್ದೆನ ನುಂಗದೇನೆ, ಬಟ್ ಒಬ್ಬೊಬ್ರು ಚಿಕ್ಕ ಚಿಕ್ಕ ಮಕ್ಳೆಲ್ಲ ಅವ್ರು ಅಗೀತಾರೆ. ಅದಕ್ಕೆ ನಾನು ಹೊಟ್ಟೆಗೆ ಹೋದ್ಮೇಲೆ ಎಲ್ಲ ಒಂದೇ ತಾನೇ.
ಯಾರು ನುಂಗುದ್ರೇನೆ ಸರಿ ಮುದ್ದೆನ.
ನುಂಗುದ್ರೇನೆ ಸರಿ.
ಗಾಯ್ಸ್, ಇವಳು ಮಂಡ್ಯದವ್ರಿಗೆ ಅವಮಾನ ಗಾಯ್ಸ್, ಇವಳು ಮುದ್ದೆನ ಅಗಿತಾಳಂತೆ.
ನಾನ್ ಮುದ್ದೆ ತಿನ್ನೋದು ಯಾವಾಗ ಅಂತ ಹೇಳ್ತೀನಿ, ಕೇಳಿಸ್ಕೊ.
ಹೇಳು.
ಹುಷಾರಿಲ್ಲದೆ ಇದ್ದಾಗ. ಏನ್ ಕೇಳು?
ಮಾತಾಡ ನುಂಗಕ್ಕೆ. ಗಾಯ್ಸ್, ಕೀರ್ತನ ಮುದ್ದೆ ಮಾಡಾಯಿತು, ನಮ್ಮದು ಊಟ ಎಲ್ಲ ಆಯಿತು. ಕೀರ್ತನ ಮುದ್ದೆ ಹೆಂಗೆ ಮಾಡೋದು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ guys.
Good night, bye guys.